ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಭಾರತದ ರಕ್ಷಣಾ ಕ್ಷೇತ್ರದಲ್ಲಿ ಮತ್ತೊಂದು ಸಾಧನೆ ದಾಖಲಾಗಿದೆ. DRDO ಹಾಗೂ Larsen and Toubro L&T ಅಭಿವೃದ್ಧಿಪಡಿಸಿದ ಹೊಸ ಜೊರಾವರ್ ಲೈಟ್ ಟ್ಯಾಂಕ್ ಯಶಸ್ವಿಯಾಗಿ Nag Mark II anti tank ಕ್ಷಿಪಣಿ ಪರೀಕ್ಷೆ ಪೂರ್ಣಗೊಳಿಸಿದೆ. ಹೊಸ ಪರೀಕ್ಷೆಯಲ್ಲಿ ಹೊಸ ಜೊರಾವರ್ ಲೈಟ್ ಟ್ಯಾಂಕ್ನಿಂದ ಉಡಾಯಿಸಲಾದ Nag Mk-II ಕ್ಷಿಪಣಿ ಸುಮಾರು 5 ಕಿಲೋಮೀಟರ್ ದೂರದಲ್ಲಿದ್ದ ಈ ಗುರಿಯನ್ನು ನಿಖರವಾಗಿ ಭೇದಿಸಿದೆ ಮತ್ತು ಎಲ್ಲ ಕಾರ್ಯಕ್ಷಮತೆ ಮಾನದಂಡಗಳನ್ನು ಪೂರೈಸಿದೆ. ಅಂದರೆ top-attack ಸಾಮರ್ಥ್ಯ, ದೂರ ಹಾಗೂ ನಿಖರತೆ ಎಲ್ಲವೂ ಪರೀಕ್ಷೆಯಲ್ಲಿ ಯಶಸ್ವಿಯಾಗಿದೆ. ಈ ಜೊರಾವರ್ ಲೈಟ್ ಟ್ಯಾಂಕ್ ಅನ್ನು DRDOನ Combat Vehicle Research and Development Establishment CVRDE ವಿನ್ಯಾಸಗೊಳಿಸಿದ್ದು, ಇದರ ತಯಾರಿಕೆಯನ್ನು ಲಾರ್ಸನ್ ಅಂಡ್ ಟೂಬ್ರೋ ನಿರ್ವಹಿಸಿದೆ. ಪರೀಕ್ಷೆಯ ಯಶಸ್ಸಿನ ನಂತರ ರಕ್ಷಣಾ ಸಚಿವರಾದ ರಾಜನಾಥ್ ಸಿಂಗ್ ಅವರು DRDO, ಭಾರತೀಯ ಸೇನೆ ಹಾಗೂ ಕೈಗಾರಿಕಾ ಪಾಲುದಾರರಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ. ಇದನ್ನು ಭಾರತೀಯ ಸ್ವದೇಶಿ ರಕ್ಷಣಾ ವ್ಯವಸ್ಥೆಗೆ ಹೆಮ್ಮೆ ತರುವ ಕ್ಷಣ ಎಂದು ತಿಳಿಸಿದ್ದಾರೆ. ಆಪರೇಷನಲ್ ಮಹತ್ವ: ರಕ್ಷಣಾ ತಜ್ಞರ ಪ್ರಕಾರ ಈ ಯಶಸ್ವಿ ಪರೀಕ್ಷೆ ಪಾಕಿಸ್ತಾನ ಗಡಿಯ ಪಶ್ಚಿಮ ಪ್ರದೇಶಗಳಲ್ಲಿ ಭಾರತೀಯ ಸೇನೆಯ ಸಿದ್ಧತೆಯನ್ನು ಮತ್ತಷ್ಟು ಬಲಪಡಿಸುತ್ತದೆ. ಅಲ್ಲಿ ಟ್ಯಾಂಕ್ ಯುದ್ಧಗಳು ಮತ್ತು ಆಂಟಿ ಟ್ಯಾಂಕ್ ಕಾರ್ಯಾಚರಣೆಗಳು ಅತ್ಯಂತ ನಿರ್ಣಾಯಕವಾಗಿರುವುದರಿಂದ ಲೈಟ್ ಟ್ಯಾಂಕ್ ಮತ್ತು Nag Mk-II ಕ್ಷಿಪಣಿ ಸಂಯೋಜನೆ ಭಾರತೀಯ ಸೇನೆಗೆ ಸ್ಪಷ್ಟವಾದ ಶಕ್ತಿ ನೀಡಲಿದೆ. Nag Mk-II ಒಂದು ತೃತೀಯ ಪೀಳಿಗೆಯ third generation fire and forget anti tank ಕ್ಷಿಪಣಿ. ಇದು ಶತ್ರು ಟ್ಯಾಂಕ್ಗಳನ್ನು ಅತ್ಯಾಧುನಿಕ ಆರ್ಮರ್ ಮತ್ತು ಕೌಂಟರ್ ಮೆಷರ್ ವ್ಯವಸ್ಥೆಗಳಿದ್ದರೂ ಕೂಡ ನಾಶಗೊಳಿಸಲು ವಿನ್ಯಾಸಗೊಳಿಸಲಾಗಿದೆ. ಈ ಕ್ಷಿಪಣಿ 5 ಕಿಲೋಮೀಟರ್ ದೂರದವರೆಗೂ ಶತ್ರು ಗುರಿಯನ್ನು ಹೊಡೆದುರುಳಿಸಲು ಸಾಮರ್ಥ್ಯ ಹೊಂದಿದೆ ಮತ್ತು top-attack ಹಾಗೂ ಡೈರೆಕ್ಟ್-ಅಟ್ಯಾಕ್ ಎರಡೂ ಮೋಡ್ಗಳಲ್ಲಿ ಕಾರ್ಯನಿರ್ವಹಿಸುತ್ತದೆ. ಈ ಹೊಸ ಲೈಟ್ ಟ್ಯಾಂಕ್ ಪ್ಲಾಟ್ಫಾರ್ಮ್ ಹೆಚ್ಚಿನ ಚುರುಕುತನ ಮತ್ತು ಅತ್ಯಂತ ನಿಖರವಾದ ಹೋರಾಟ ಸಾಮರ್ಥ್ಯವನ್ನು ಒದಗಿಸುತ್ತದೆ. ಇದರಿಂದಾಗಿ ಇದು ರಾಜಸ್ಥಾನದ ಮರುಭೂಮಿ ಪ್ರದೇಶಗಳಲ್ಲಿ ಅಥವಾ ಲಡಾಖ್ನಂತಹ ಎತ್ತರ ಪ್ರದೇಶಗಳಲ್ಲಿ ತ್ವರಿತ ನಿಯೋಜನೆಗೆ ಅತ್ಯಂತ ಪರಿಣಾಮಕಾರಿ ಆಯುಧವಾಗಲಿದೆ. ತಜ್ಞರ ಅಭಿಪ್ರಾಯದಲ್ಲಿ ಝೊರಾವರ್ ಲೈಟ್ ಟ್ಯಾಂಕ್ ಹಾಗೂ ನಾಗ್ ಮಾರ್ಕ್ 2 ಸಂಯೋಜನೆಯು ಭಾರತಕ್ಕೆ ಸೀಮಾ ಪ್ರದೇಶಗಳಲ್ಲಿ ತಕ್ಷಣದ ಪ್ರತಿಕ್ರಿಯೆ ನೀಡುವ ಸಾಮರ್ಥ್ಯ ನೀಡುತ್ತದೆ. ಅದು ಯಾವುದೇ ಆರ್ಮರ್ ದಾಳಿ ಅಥವಾ ಪಾಕಿಸ್ತಾನದಿಂದ ಆಗಬಹುದಾದ ಆಕ್ರಮಣಗಳಿಗೆ ವೇಗವಾಗಿ ಪ್ರತಿಕ್ರಿಯಿಸಲು ಸಹಾಯಕವಾಗುತ್ತದೆ. ಇದಲ್ಲದೆ ನಾಗ್ ಮಾರ್ಕ್ 2 ಕ್ಷಿಪಣಿ fire and forget guidance system, high penetration warhead ಮತ್ತು GPS ರಹಿತ ಪರಿಸರದಲ್ಲಿಯೂ ಕೆಲಸ ಮಾಡುವ ಸಾಮರ್ಥ್ಯ ಹೊಂದಿದೆ. ಅಂದರೆ ಹಗಲಿನಲ್ಲಿ ರಾತ್ರಿಯಾಗಲಿ ಯಾವುದೇ ಪರಿಸ್ಥಿತಿಯಲ್ಲೂ ಈ ಕ್ಷಿಪಣಿ ತನ್ನ ಗುರಿಯನ್ನು ನಿಖರವಾಗಿ ಹೊಡೆಯುತ್ತದೆ. ಸ್ಟ್ರಾಟಜಿಕ್ ಬೂಸ್ಟ್. ಈ ಯಶಸ್ಸು ಭಾರತದ ಸ್ವಾವಲಂಬನೆಗೆ ಮತ್ತೊಂದು ಮಹತ್ವದ ಸಾಕ್ಷಿಯಾಗಿದೆ. ಲೈಟ್ ಟ್ಯಾಂಕ್ ಮತ್ತು ನಾಗ್ ಮಾರ್ಕ್ 2 ಕ್ಷಿಪಣಿ ಸಂಯೋಜನೆ ಸೇನೆಯ ಟ್ಯಾಂಕ್ ರೆಜಿಮೆಂಟ್ಗಳಿಗೆ ಸಂಪೂರ್ಣ ಸ್ವದೇಶಿ ಆಂಟಿ ಟ್ಯಾಂಕ್ ವೇದಿಕೆಯನ್ನು ಒದಗಿಸುತ್ತದೆ. ಇದರಿಂದ ಭಾರತವು ವಿದೇಶಿ ಸಿಸ್ಟಮ್ಸ್ಗಳ ಮೇಲೆ ಇರುವ ಅವಲಂಬನೆಯನ್ನು ಕಡಿಮೆ ಮಾಡುತ್ತದೆ ಮತ್ತು ಸ್ವತಂತ್ರವಾಗಿ ತನ್ನ ಯುದ್ಧ ಸಾಮರ್ಥ್ಯವನ್ನು ವಿಸ್ತರಿಸುತ್ತದೆ. ಭಾರತೀಯ ಸೇನೆಗೆ ಶೀಘ್ರದಲ್ಲೇ ಈ ಹೊಸ ಲೈಟ್ ಟ್ಯಾಂಕ್ ಮತ್ತು ನಾಗ್ ಮಾರ್ಕ್ 2 ವ್ಯವಸ್ಥೆ ಸೇರ್ಪಡೆಗೊಳ್ಳಲಿದೆ. ಇದು ಭಾರತೀಯ ಪಡೆಯ ಆರ್ಮರ್ ಶಕ್ತಿಯ ಹೊಸ ಯುಗಕ್ಕೆ ದಾರಿ ತೆರೆದಿದೆ. ಸ್ವದೇಶಿ ಶಕ್ತಿ, ನಿಖರತೆ ಮತ್ತು ರಾಷ್ಟ್ರಾಭಿಮಾನ ಒಂದೇ ವೇದಿಕೆಯಲ್ಲಿ ನೋಡಬಹುದಾಗಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.